ಮಂಗಳೂರಿನಲ್ಲಿ ಜೋರಾಯಿತು ಕ್ರೆಡಿಟ್ ಪಾಲಿಟಿಕ್ಸ್. ಶಿಷ್ಟಾಚಾರ ರಾಜಕೀಯಕ್ಕೆ ಬಡ ರೋಗಿಗಳಿಗೆ ಸಂಕಷ್ಟ ಎದುರಾಗಿದೆ. ಅಭಿವೃದ್ಧಿ ಕಾಮಗಾರಿ ಕ್ರೆಡಿಟ್ಗೆ ಶಿಷ್ಟಾಚಾರವನ್ನ ಉಲ್ಲಂಘನೆ ಮಾಡಲಾಗಿದೆ. ಶಿಷ್ಟಾಚಾರ ಉಲ್ಲಂಘಿಸಿ ಆರೋಗ್ಯ ಕೇಂದ್ರವನ್ನ ಬಿಜೆಪಿ ಉದ್ಘಾಟನೆಯನ್ನ ಮಾಡಿದೆ. ಸೊ ಇದೀಗ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ರಾಜಕೀಯಕ್ಕೆ ಕಾರಣ ಆಗಿದೆ. ಸೊ ಈ ಎರಡು ಪಕ್ಷಗಳ ರಾಜಕೀಯಕ್ಕೆ ಬಡ ರೋಗಿಗಳು ಈಗ ಸಂಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರೋಗ್ಯ ಕೇಂದ್ರವನ್ನ ಬಂದ್ ಮಾಡಿಸಿದ್ರ ಸಚಿವ ಗುಂಡೂರಾವ್ ಅವರು. ಉದ್ಘಾಟನೆಯಾದ 4 ದಿನಕ್ಕೆ ಆರೋಗ್ಯ ಕೇಂದ್ರಕ್ಕೆ ಬೀಗ ಬಿದ್ದಿದೆ. ಶಿಷ್ಟಾಚಾರವನ್ನ ಪಾಲನೆ ಮಾಡಿಲ್ಲ ಅಂತ ಹೇಳಿ ಇದೀಗ ಬೀಗ ಬಿದ್ದಿದೆ. ಮಂಗಳೂರು ಉಸ್ತುವಾರಿ ಸಚಿವರಿಂದ ಶಿಷ್ಟಾಚಾರ ರಾಜಕೀಯ ಈಗ ನಡೀತಾ ಇರೋದು. ಶಿಷ್ಟಾಚಾರವನ್ನ ಉಲ್ಲಂಘಿಸಿದ ಕಾರಣಕ್ಕೆ ನೌಕರರಿಗೂ ಕೂಡ ಗೇಟ್ ಪಾಸ್ ನೀಡಲಾಗಿದೆ. ಒಂದ್ ಕಡೆಯಲ್ಲಿ ರೋಗಿಗಳಿಗೂ ಕೂಡ ಈಗ ಸಮಸ್ಯೆ ಆಗ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಅಲ್ಲಿದ್ದಂತಹ ನೌಕರರನ್ನ ಕೂಡ ಕೆಲಸದಿಂದ ಕಿತ್ತ ಹಾಕಿದ್ದಾರೆ, ತೆಗೆದು ಹಾಕಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ರೀತಿಯಾಗಿ ಕ್ರೆಡಿಟ್ ಪಾಲಿಟಿಕ್ಸ್ ಈಗ ಜನಸಾಮಾನ್ಯರಿಗೆ ತಟ್ಟುವಂತ ಪರಿಸ್ಥಿತಿ ಬಂದಿದೆ. ಆರೋಗ್ಯ ಕೇಂದ್ರವನ್ನ ಶಿಷ್ಟಾಚಾರ ಪಾಲನೆ ಮಾಡದೆ ಬಿಜೆಪಿ ಉದ್ಘಾಟನೆ ಮಾಡಿದೆ ಅನ್ನೋ ಕಾರಣಕ್ಕಾಗಿ ಸೊ ಇದೀಗ ಆ ಕೇಂದ್ರವನ್ನ ಈಗ ಸದ್ಯದ ಮಟ್ಟಿಗೆ ನಿಲ್ಲಿಸಲಾಗಿದೆ ಅನ್ನುವಂಥದ್ದು. ಇನ್ನು ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ 7.85 ಕೋಟಿ ರೂಪಾಯಿಯ ಕಾಮಗಾರಿ ಮಂಗಳಾದೇವಿ ಬಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ನಿರ್ಮಾಣ ಮಾಡಲಾಗಿತ್ತು. ಬಸ್ ಸ್ಟ್ಯಾಂಡ್ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳು ಕೂಡ ಆಗಿತ್ತು. ಇನ್ನು ಫೆಬ್ರವರಿ 9ನೇ ತಾರೀಕು ಶಾಸಕ ವೇದವ್ಯಾಸ ಅವರು, ಜೊತೆಗೆ ಮೇಯರ್ ಆಗಿರುವಂತಹ ಮನೋಜ್, ಸಂಸದ ಬ್ರಿಜೇಶ್ ಚೌಟ ಅವರು ಆರೋಗ್ಯ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ರು. ಡಿಸಿ ಅವರಿಗೂ ಕೂಡ ಮಾಹಿತಿಯನ್ನ ನೀಡದೆ ಬಿಜೆಪಿ ಈ ಉದ್ಘಾಟನೆಯನ್ನ ಮಾಡಿದ್ಯಾ? ಶಿಷ್ಟಾಚಾರದ ನೆಪವೊಡ್ಡಿ 4 ದಿನಕ್ಕೆ ಇದೀಗ ಬಂದ್ ಮಾಡಲಾಗಿದೆ ಆರೋಗ್ಯ ಕೇಂದ್ರವನ್ನ. ಆರೋಗ್ಯ ಕೇಂದ್ರ ಪಶು ವೈದ್ಯಕೀಯ ಆಸ್ಪತ್ರೆಗೆ ಬೀಗ ಜಡಿಯಲಾಗಿದೆ. ರೋಗಿಗಳು, ಗರ್ಭಿಣಿಯರು ಚಿಕಿತ್ಸೆಗೆ ಬರ್ತಾ ಇದ್ದಂತಹ HPC ಈಗ ಅದಕ್ಕೆ ಬೀಗ ಬಿದ್ದಿದೆ. ಆರೋಗ್ಯ ಕೇಂದ್ರಕ್ಕೆ ಬಂದು ವಾಪಸ್ ಹೋಗ್ತಾ ಇದ್ದಾರೆ ಜನ. ಶಿಷ್ಟಾಚಾರ ಉಲ್ಲಂಘನೆ ಹಿನ್ನೆಲೆಯಲ್ಲಿ ಸಚಿವ ಗುಂಡೂರಾವ್ ಅವರು ಕ್ರಮಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಇವತ್ತು 3 ಗಂಟೆಗೆ ಉಸ್ತುವಾರಿ ಸಚಿವರು ಮತ್ತೆ ಈ ಒಂದು ಆರೋಗ್ಯ ಕೇಂದ್ರವನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಬಿಜೆಪಿ ಭದ್ರಕೋಟೆ ಆಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಷ್ಟಾಚಾರದ ಪಾಲಿಟಿಕ್ಸ್ ಆರಂಭ ಆಗಿರುವಂತದ್ದು. ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಉದ್ಘಾಟನಾ ಸಮರಗಳು ಜೋರಾಗಿರುವಂತದ್ದು. ಪ್ರಮುಖವಾಗಿ ಒಂದು ಆರೋಗ್ಯ ಕೇಂದ್ರವನ್ನ ಉದ್ಘಾಟನೆ ಮಾಡಿದ್ರು ಕೂಡ ಅದನ್ನ ಕಾಂಗ್ರೆಸ್ನವರನ್ನ ಕರೀಲಿಲ್ಲ, ಕಾಂಗ್ರೆಸ್ನ ಸಚಿವರನ್ನ ಕರೀಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಶಿಷ್ಟಾಚಾರದ ನೆಪದಲ್ಲಿ ಈಗ ಆ ಒಂದು ಉದ್ಘಾಟನೆಯಾದ ಕೇವಲ 2-3 ದಿನಗಳಲ್ಲಿ ಮತ್ತೆ ಆ ಒಂದು ಪ್ರಾಥಮಿಕ ಕೇಂದ್ರವನ್ನ ಕ್ಲೋಸ್ ಮಾಡಲಾಗಿದೆ. ನಾನೀಗ ಮಂಗಳೂರಿನ ಮಂಗಳಾದೇವಿಯಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, ಇದು ಮಂಗಳಾದೇವಿ ದೇವಸ್ಥಾನ ಏನಿದೆ, ಮಂಗಳಾದೇವಿ ದೇವಸ್ಥಾನದ ಪಕ್ಕದಲ್ಲೇ ಒಂದಷ್ಟು ಉದ್ಘಾಟನಾ ಕಾರ್ಯಕ್ರಮಗಳು ನಡೆದಿದೆ. ಅಂದ್ರೆ ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸಹಭಾಗಿತ್ವದಲ್ಲಿ ಮಂಗಳಾದೇವಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ವೈದ್ಯ ಚಿಕಿತ್ಸಾಲಯ ಮತ್ತು ನಗರ ಪಾಲಿಕೆಯ ಸಿಬ್ಬಂದಿಗಳಿಗೆ ವಸತಿ ಗೃಹ ಸಮುಚ್ಚಯ ನಿರ್ಮಾಣ ಮತ್ತು ಬಸ್ ಟರ್ಮಿನಲ್, ಒಟ್ಟು 4 ಈ ರೀತಿಯಾದಂತಹ ಉದ್ಘಾಟನೆಯ ಕಾರ್ಯಕ್ರಮಗಳು ನಡೆದಿರುವಂತದ್ದು. ಕಳೆದ ಭಾನುವಾರ 9, ಇಲ್ಲಿ ನೀವು ನೋಡ್ಬೋದು ಈ ಒಂದು ಬ್ಯಾನರ್ ಅನ್ನು ಇಲ್ಲಿ ಅಳವಡಿಸಿದ್ದಾರೆ. 9/2/2025 ಭಾನುವಾರ ಮಂಗಳಾದೇವಿಯಲ್ಲಿ ಈ ಒಂದು ಬ್ಯಾನರ್, ಆ ಬ್ಯಾನರ್ ನಲ್ಲಿ ನೀವು ನೋಡ್ಬೋದು ವೇದವ್ಯಾಸ್ ಕಾಮತ್ ಮಂಗಳೂರಿನ ಸ್ಥಳೀಯ ಶಾಸಕರು, ಅದರ ಜೊತೆಗೆ MP ಆಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಮೇಯರ್ ಮನೋಜ್ ಕುಮಾರ್ ಮತ್ತು ಇಲ್ಲಿನ ಸ್ಥಳೀಯ ಕಾರ್ಪೊರೇಟ್ ಆಗಿರ್ತಕ್ಕಂಥ ಪ್ರೇಮಾನಂದ್ ಶೆಟ್ಟಿ ಮತ್ತು ಅನಿಲ್ ಕುಮಾರ್, ಅಂದ್ರೆ ಪಾಲಿಕೆ ವಿಪಕ್ಷ ನಾಯಕರು. ಹಾಗಾಗಿ ಈ ಬ್ಯಾನರ್ ಅನ್ನು ಅಳವಡಿಸಿ ಇಲ್ಲಿ ಅಧಿಕೃತ ಉದ್ಘಾಟನೆ ಕೂಡ ನಡೆದಿದೆ. ಆ ಉದ್ಘಾಟನೆ ನಡೆದಂತ ಕಟ್ಟಡಗಳನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಇದು ಮುಖ್ಯವಾಗಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅರ್ಬನ್ ಪ್ರೈಮರಿ ಹೆಲ್ತ್ ಸೆಂಟರ್ ಅನ್ನುವಂಥದ್ದು. ಇದು ಮಂಗಳೂರು ಮಹಾನಗರ ಪಾಲಿಕೆಯ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಈ ಭಾಗದ ಜನರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಹೆಲ್ಪ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.